ಓಂ ವಿಶ್ವಸ್ಮೈ ನಮಃ. ಪ್ರೀತಿಯ ಬಂಧುಗಳೇ, ಇನ್ನು ವೃಷಭ ರಾಶಿಯವರಿಗೆ ಬಹುಶಃ ಯಾರಿಗೂ ಇಲ್ಲದಷ್ಟು ಸುಖ ಸೌಖ್ಯವನ್ನು ಕೊಟ್ಟಾನು. ಯಾರಿಗೂ ಇಲ್ಲದಷ್ಟು ಗೊತ್ತಿಲ್ಲ. ಈ 2.5 ವರ್ಷಗಳ ಕಾಲ ನೀವೇನು ಮಾಡಿಕೊಂಡ್ರೋ ಹಾಗಂತೇಳಿ ನಿಮಗೆ ಶನಿಯಿಂದ ಏನು 10ನೇ ಮನೆಯಲ್ಲಿದ್ದಾಗ ನಿಮಗೆ ತೊಂದರೆ ಕೊಟ್ಟಿದ್ದು, ಮತ್ತೊಂದು ಎಷ್ಟರ ಮಟ್ಟಿಗೆ ನಿಮ್ಮ ಉದ್ಯೋಗದಲ್ಲಿ ಸ್ಥಿರತೆ ಅಂತ ಕಾಯ್ದುಕೊಂಡ್ರೋ, ಏನೆಲ್ಲ ಕೂಡ ಅನುಭವಿಸಿದ್ರು, ಖುಷಿಯನ್ನು ಅನುಭವಿಸಿದ್ರು, ದುಃಖವನ್ನು ಅನುಭವಿಸಿದ್ರು, ಇದೀಗ ನಿಮಗೆ ಸುಖವನ್ನೇ ಕೊಡಲಿಕ್ಕೆ ಅವ ಏಕಾದಶ ಸ್ಥಾನೇಶು ಶುಭ ಫಲ ಪ್ರಾಪ್ತ್ಯರ್ಥಂ. 11ನೇ ಮನೆಗೆ ಶನೇಶ್ವರ ಬಂದಾಗ ಅತ್ಯಂತ ಶುಭ ಫಲಗಳನ್ನು ಹೇಳ್ತಾ ಬರ್ತಾನೆ, ಶುಭ ಕಾಮನೆಗಳನ್ನೇ ನಿಮಗೆ ದಯಪಾಲಿಸ್ತಾನೆ. ಇನ್ನು ಈ ವೃಷಭ ರಾಶಿಯಾಧಿಪತಿ ಆಗಿರತಕ್ಕಂತಹ ಶುಕ್ರನಿಗೂ ಮತ್ತೆ ಶನಿಗಿರತಕ್ಕಂತಹ ಸಂಬಂಧ ಕೂಡ ಅಪ್ಲೈ ಆಗುತ್ತೆ. ಅತ್ಯಂತ ಅದ್ಭುತವಾಗಿರ್ತಕ್ಕಂತಹ ಮಿತ್ರತ್ವವೇ ಇದೆ. ಅದರಲ್ಲೂ ಈ ಒಂದು ಶನೇಶ್ವರನಿಗೆ ಬಹುಶಃ ಅವನಿರ್ತಕ್ಕಂತಹದ್ದು ಎರಡೂ ಮನೆಗಳನ್ನು ತೆಗೆದುಕೊಂಡಾಗ, ಇನ್ನಿರ್ತಕ್ಕಂತಹ ವೃಷಭ ರಾಶಿ ಎರಡೂ ಮನೆಯಲ್ಲಿ ಕೌಂಟ್ ಮಾಡಿದಾಗ ಬಹುಶಃ ಈ ಶನಿಗೆ ಯಾವ ಭಾಗ್ಯಾಧಿಪ ಏನು ವಿಶೇಷತೆ ಅಂತಂದ್ರೆ 11ನೇ ಮನೆಗೆ ಬಂದಿರತಕ್ಕಂತಹದ್ದು ಕೆಲವೊಂದು ಭಾಗಗಳನ್ನು ಒತ್ತು ತಂದಿರತಕ್ಕಂತಹದ್ದು. ಅದರ ಜೊತೆಗೆ ಇಲ್ಲಿ ತನಕ ಈ ವೃಷಭ ರಾಶಿಯವರಿಗೆ ಗುರುಬಲವೂ ಇರಲಿಲ್ಲ, ಅದರ ಜೊತೆಗೆ ಗುರುಬಲವೂ ಕೂಡ ಇರುವಂಥದ್ದು. ಅಂದರೆ ಧನಸ್ಥಾನಕ್ಕೆ ಧನಾಧಿಪತಿ ಆಗಿರ್ತಕ್ಕಂಥವ 11ನೇ ಮನೆಯವ ಈಗ ಜನ್ಮಗುರು ನರೋ ದುಃಖಂ ಅಂತ ಏನು ಅನುಭವಿಸಿದ್ರು ನಿಮ್ಮ ರಾಶಿಯಲ್ಲೇ ಇದ್ದ ಅವ ಇನ್ನ ಮೇಗೆ 2ನೇ ಮನೆಗೆ ಬರುತ್ತಾನೆ. ಅಲ್ಲಿಂದ 1 ವರ್ಷ ಕಾಲ ಪರಿಪೂರ್ಣವಾಗಿರತಕ್ಕಂತಹ ಗುರುಬಲ ತಮಗಿರುತ್ತೆ. ಆಗ್ತಕ್ಕಂತಹ ಆನಂದ ಏನೀಗ ಡಬಲ್ ಸ್ಟಾರ್ ಅಂತೀವಲ್ಲ, ಪ್ರಮೋಷನ್ ಅಂತ ಹೇಳ್ತೀವಲ್ಲ, ಅವೆಲ್ಲವೂ ಕೂಡ ಪಡೆದುಕೊಳ್ಳತಕ್ಕಂತಹ ದಿನಗಳು ನಿಮ್ಮದಾಗಿರುತ್ತೆ. ಬಹುಶಃ ನಾವಿಲ್ಲಿ ಸ್ವಲ್ಪ ಗಮನಿಸಬೇಕಾಗತ್ತೆ. ಒಂದಷ್ಟು ಎಚ್ಚೆತ್ಕೊಳ್ತೀವಿ ಅಂತಂದ್ರೆ 11ನೇ ಮನೆ ಯಾರದ್ದು ಅದನ್ನು ಸ್ವಲ್ಪ ಗಮನಿಸಬೇಕಾಗತ್ತೆ. ಈ ವೃಷಭ ರಾಶಿಯವರೆಗೆ ಆ 11ನೇ ಮನೆ ಮಿತ್ರತ್ವದ್ದ ಅಲ್ಲ, ಶತ್ರುತ್ವದ್ದು. ಶತ್ರುತ್ವದ ಮನೆಗೆ ನಿಮ್ಮ ಮಿತ್ರ ಶನೇಶ್ವರ ಹೋಗಿರುತ್ತಾನೆ. ಅದಕ್ಕಾಗಿ ಇಲ್ಲಿ ಸ್ವಲ್ಪ ನಾವು ಎಚ್ಚೆತ್ಕೊಂಡು ಏನಾದರೂ ಮಾತಾಡ್ತೀವಿ ಅಂತಂದ್ರೆ ವಿದ್ಯಾಭ್ಯಾಸಕ್ಕೆ ಸಂಬಂಧಪಡ್ತಕ್ಕಂತಹದ್ದು, ವಿದೇಶ ಪ್ರಯಾಣವೋ, ಇನ್ನು ನಿಮಗೆ ಸಂಬಂಧಪಟ್ಟಾಗಿರ್ತಕ್ಕಂತಹದ್ದು ಏನಾದರೂ ಒಂದು ಮಾಡ್ಕೊಳ್ಳಲೇಬೇಕು ಅಂತ ಹೊರಟಿರ್ತೀರಲ್ಲ, ಅಲ್ಲಿ ಸ್ವಲ್ಪ ಅಡೆತಡೆ ಬರತಕ್ಕಂತಹ ಸಾಧ್ಯತೆ ಇರುತ್ತೆ. ಅಂದ್ರೆ ಏನು ನಿಮಗೆ ಅಲ್ಲಿರುತ್ತೆ ಅಂತಂದ್ರೆ, ಎಲ್ಲಿಯಾದರೂ ನೀವು ಹೋಗ್ತೀನಿ ಅಂತಂದ್ರೆ ನಿಮಗೆ ಎದುರಾಳಿ ಇರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದನ್ನು ಸ್ವಲ್ಪ ನೀವು ಟ್ರೇಸ್ ಔಟ್ ಮಾಡಲಿಕ್ಕೆ ಇಲ್ಲಿ ವಿದ್ಯಾವಂತರು ನೀವಾಗಬೇಕಾಗಿರುತ್ತೆ, ಬುದ್ಧಿವಂತರು ನೀವಾಗಿರ್ಬೇಕಾಗಿರ್ತಕ್ಕಂಥದ್ದಿರುತ್ತೆ. ಅದು ಬಿಟ್ಟರೆ ಇನ್ನು ಉಳಿದಾಗೆ ಯಾವುದೇ ಕಾರ್ಯವೈಖರಿಯನ್ನು ನೀವು ಮಾಡ್ತೀನಿ ಅಂತಂದ್ರು, ಜಾಬ್ ಮಾಡ್ತೀನಿ ಅಂದರು, ಬಿಸ್ನೆಸ್ ಮಾಡ್ತೀನಿ ಅಂತಂದ್ರು, ಎಲ್ಲದರಲ್ಲೂ ಕೂಡ ಅಷ್ಟೇ, there is lot of difference ಕಾಣಿಸ್ಕೊಳ್ತಾ ಬರುತ್ತೆ, ನಮಗೆ ವ್ಯತ್ಯಾಸಗಳಿರ್ತವೆ. ಹಾಗೇನೆ ನಮಗೆ ಆಯಾಯ ಬಿಸ್ನೆಸ್ಸಲ್ಲಿ ಎದುರಾಳಿಗಳು ಇರ್ತವೆ. ಎದುರಿಸ್ಕೊಂಡು ಮುಂದೆ ಹತ್ತುತ್ತಾ ಹೋದರೆ ಹಂತ ಹಂತವಾಗಿ ಪ್ರಬಲವಾದ ಇಚ್ಛಾಶಕ್ತಿಯಲ್ಲಿ ನಮ್ಮಲ್ಲಿರಬೇಕು. ಅದೊಂದು ಕೊರತೆ ಆಗದಂಗೆ ಈ ವೃಷಭ ರಾಶಿಯವರು ನೋಡ್ಕೊಳ್ಬೇಕಾಗತ್ತೆ. ಇಚ್ಛಾಶಕ್ತಿ ನಿಮ್ಮದಾದರೆ ಇನ್ನು ಉಳಿದಿರತಕ್ಕಂಥದ್ದು ಏನಿದೆಯೋ ಆ ಕ್ರಿಯಾಶಕ್ತಿಯು ನಿಮ್ದಾಗ್ತಕ್ಕಂಥದ್ದೇ, ಜ್ಞಾನಶಕ್ತಿಯೂ ಕೂಡ ನಿಮ್ದಾಗ್ತಕ್ಕ. ಆದರೆ ಕೊರತೆ ಇರೋದೇ ಅಲ್ಲಿ ಜ್ಞಾನಶಕ್ತಿ. ಇಚ್ಛಾಶಕ್ತಿ ಇದ್ದರೆ ನಾವು ಅದನ್ನು ಪಡ್ಕೊಳ್ತೀವಿ. ಮೊದಲು ಇದನ್ನು ಚೆನ್ನಾಗಿ ಜ್ಞಾಪಕ ಇಟ್ಕೊಂಡು ನೀವು ಮಾಡ್ಕೊಳ್ಳಲೇಬೇಕಾಗಿರತಕ್ಕಂಥ ಒಂದು ಪರಿಹಾರ, ರೆಮಿಡಿ ಈ ಥರದ್ದೇನು ಇತ್ತು ಅಂತಂದರೆ ನಿಮಗೆ ಸಾಧ್ಯವಾಗಿರತಕ್ಕಂತಹದ್ದು ಶುಕ್ರನ ಮಂತ್ರವನ್ನ ಹೇಳಿಕೊಳ್ಳುವಂಥದ್ದು, ಮೂಲ ಮಂತ್ರವನ್ನ, ಬೀಜಾಕ್ಷರವನ್ನ, ಅಷ್ಟೋತ್ತರವನ್ನ, ಶನೇಶ್ವರ ಸಂಬಂಧಪಟ್ಟಾಗಿದ್ದ ಮಂತ್ರವನ್ನು ಕೂಡ ತಾವು ಹೇಳಿಕೊಳ್ತಾ ಬರ್ತೀರಿ. ಎಲ್ಲ ಹೇಳಿದಾರೆ ಬಿಡು, ನಮಗೇನು ತೊಂದರೆ ಇಲ್ಲ, ನಾವೇನು ಹೇಳ್ಕೊಳ್ಬೇಕಾಗಿಲ್ಲ ಅಂತಕ್ಕಂಥದ್ದಲ್ಲ, ನಮಗೆಲ್ಲ ಇದೆ. ನಿಮ್ಮದೇ ಒಂದು 10 ಎಕರೆ ಮಾವಿನ ತೋಟ ಇದೆ, ತುಂಬ ಚೆನ್ನಾಗಿ ಅದೊಂದು ಸೀಸನ್ ಬಂದಿದೆ, ಫ್ರೂಟ್ ಬಂದಿದೆ, ಒಳ್ಳೆ ಸೀಸನ್ಗೆ ಬರ್ತಕ್ಕಂಥ ಫ್ರೂಟ್ ಏನಿದೆಯೋ ಅದು ಬಂದಾಗಿದೆ, ವೆರೈಟಿ ವೆರೈಟಿ ಫ್ರೂಟ್ಸ್ ಕೂಡ ಸಿಕ್ಕಿದೆ ನಿಮಗೆ. ಆದರೆ ನೀವು ಹೋಗಿ ಒಂದು ಹಣ್ಣು ಕೂಡ ತಿನ್ನಲಿಲ್ಲ, ಮಾರ್ಕೆಟಲ್ಲಿ ಅದಕ್ಕೆ ತುಂಬ ಬೆಲೆ ಇದೆ, ಹೋಗಿ ನೀವು ಮಾರಾಟನೂ ಮಾಡಲಿಲ್ಲ ಅಂದ್ರೆ ಏನಾಗುತ್ತೆ, ನಿಮಗೆ ನಷ್ಟವಾಗ್ತಕ್ಕಂಥದ್ದಾಗುತ್ತೆ. ಅದಕ್ಕಾಗಿ ಬಂದಿರತಕ್ಕಂಥ ಅವಕಾಶಗಳನ್ನು ನೀವು ಹೇಗೆ ಉಪಯೋಗಿಸ್ಕೊಳ್ತೀರೋ ಅಂತ ಜಾಣರು ನೀವಾಗಿರುತ್ತೀರಿ. ಶನೇಶ್ವರನ ಮಂತ್ರವನ್ನು, ಬುಧನ ಮಂತ್ರವನ್ನು, ಹಾಗೆಯೇ ಶುಕ್ರನ ಮಂತ್ರವನ್ನು ನೀವು ಅನುಷ್ಠಾನ ಮಾಡಿಕೊಳ್ತೀರಿ ಅಂತಂದರೆ ಅತ್ಯಂತ ಪ್ರಗತಿಯತ್ತ ತಾವು ಹೆಜ್ಜೆ ಹಾಕ್ತೀರಿ.